ನಮ್ಗೆಲ್ಲ ಒಂದು ಹುಡುಗಿ ಮೇಲೆ ಲವ್ ಆದ್ರೆ ಕೆಲ್ಸ ಈಸಿ ಅಂತಾನೆ ಹೇಳ್ಬೋದು. ಒಂದಷ್ಟು ದಿನ ಅವಳನ್ನ ನೋಡ್ತೀವಿ, ಅವಳಿಂದ ಸುತ್ತಾಡ್ತೀವಿ, ಅವಳನ್ನ ಸ್ಟಾಕ್ ಮಾಡ್ತೀವಿ, ಹೋಗಿ ಮಾತಾಡ್ತೀವಿ, ಫ್ರೆಂಡ್ ಮಾಡ್ಕೋತೀವಿ, ಒಂದ್ ಫೈನ್ ಡೇ ಪ್ರಪೋಸ್ ಮಾಡ್ತೀವಿ. ಇಷ್ಟ ಆದ್ರೆ ಹ್ಞೂ ಅಂತಾಳೆ, ಇಲ್ಲ ಅಂದ್ರೆ ಅಯ್ಯೋ ಮಚ ನಾವು ಬರೀ ಫ್ರೆಂಡ್ಸ್ ಗುರು ಅಂತ ಹೇಳ್ಬಿಟ್ಟು ಸೈಡ್ ಹೋಗ್ಬಿಡ್ತಾಳೆ. ಅದಾದ್ಮೇಲೆ ಯಾರಾದ್ರೂ ಇನ್ನೊಬ್ಳ ಮೇಲೆ ಲವ್ ಆಗುತ್ತೆ. ಆದ್ರೆ ಗಾಡಿಗಳ ಮೇಲೆ ಲವ್ ಆಗೋದಿದೆಯಲ್ಲ ಗುರು, ಒಂದು ಸಲ ಈ ಗಾಡಿನ ತಗೋಬೇಕು.
ಗೈಸ್, ಇವತ್ತು ವ್ಲಾಗ್ ಸ್ಟಾರ್ಟ್ ಆಗ್ತಾ ಇರೋದು ನಮ್ಮ ಹೋಟೆಲಿಂದ. ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿದ್ದೀನಿ. ಮಚ್ಚ ಮಚ್ಚ ನಾಳೆ ಊರು, ಇವತ್ತು ವಾಶ್ ಫುಲ್ಲು. ಅಡುಗೆ ಮಾಡ್ಕೊಂಡಿರೋದು ನೈಟು. ಅಯ್ಯೋ ದೇವರು. ಇವಾಗ ಗಾಡಿ ವಾಶ್ ಮಾಡೋಣ ಈಗ ಫಸ್ಟು. ಹಾಕೇನೋ ವಾಶ್ ಆಯ್ತು, ಬಟ್ ಸೈಲೆನ್ಸರ್ ನೀರು ಹಾಕ್ಬಿಟ್ಟಿದ್ದೆ ನೋಡಿ, ಆರಿಸ್ತೀನಿ ಈಗ. ಗೈಸ್, ರಾಕಿ ವಾಶ್ ಆಗಿ ಒಂದು ರೌಂಡು ಬೀಟ್ ಹಾಕೊಂಡು ಬಂದು ನಿಂತಿದೆ. ನೆಲಮಂಗ್ಲ ಒಂದು ಬಿಟ್ಟು ಬಿಟ್ರೆ ಮಾತ್ರ ನನ್ನ ರಾಕಿಗೆ ನೆಕ್ಸ್ಟು ಲೆವೆಲ್ ಫ್ರೀಡಮ್ ಅನ್ಕೊಳ್ಳಿ. ಚಿಕ್ಕಮಗಳೂರು ತನಕ ಫುಲ್ಲು ಸ್ಟ್ರೆಚ್ಚು ಆರಾಮಾಗಿ ಏಯ್ಟಿ ನೈಂಟಿ ಹಂಡ್ರೆಡ್ ರೀಚ್ ಮಾಡ್ಕೊಂಡು ಇಂಜಿನ್ ಸೆಟ್ ಮಾಡ್ಕೊಂಡು ಹೋಗೋಣ ರಾಕಿ ಜೊತೆ. ಏನಂತೀರಾ ಗೈಸ್? ಗೈಸ್, ಫ್ಯೂಯಲ್ ಅಪ್ ಆಯಿತು. Four hundred fuel, two hundred M L oil ಬಿದ್ದಿದೆ. ಇನ್ನೇನಿರು ನಾಳೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
The bad guy.
Hello darling.
I'm
Guys, ಇವತ್ತು ವ್ಲಾಗ್ ಸ್ಟಾರ್ಟ್ ಆಗ್ತಾ ಇರೋದು ನಮ್ಮ ಹೋಟೆಲಿಂದ. ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಗೊತ್ತಾ? ಇದು ನಮ್ಮ ಸ್ಟಾಕು, ಇದು ನಾರ್ಮಲ್ ಲೈಫ್ ಚಿಕನ್ ನೋಡಿ. ಇದು ಹಿಂಗಿಳಿಸ್ತಾರೆ, ಕೋಳಿ ಎಲ್ಲ ಬದುಕಿರ್ತವೆ. ಮಚ್ಚ ಮಚ್ಚ ನಾಳೆ ಊರು, ಇವತ್ತು ವಾಶ್ ಫುಲ್ಲು. ಇವತ್ತೊಂದು ಏಯ್ಟ್ ಹಂಡ್ರೆಡ್ ಬೂವ ಕುಡ್ಸೋಣ. ಏಯ್ಟ್ ಹಂಡ್ರೆಡ್ ಬೂವ ಕುಡ್ಸಿ ಬಾಕಿ ನೋಡೋಣ. ನಾವು ನಮ್ಮ ರೂಮಲ್ಲಿ ಮಲ್ಗಂಗಿಲ್ಲ. ಏನಕ್ಕೆ ಅಂದರೆ ನಮ್ಮ ರೂಮಲ್ಲಿ ಜಿರಳೆ ತುಂಬ ಕಾಟ ಜಾಸ್ತಿ ಆಗಿತ್ತು ಅಂತೇಳಿ ರೂಮಿಗೆ ಔಷಧಿ ಹೊಡ್ಸಿದ್ದೀವಿ. ಅದಕ್ಕೆ ರೂಮು ಹರಿದು ಊರು ಬಾಗ್ಲಾಗಿದೆ. ನಾವು ಹೆಂಗೆ ಮಲ್ಕೊಂಡಿದ್ದೀವಿ ಅಂದರೆ ನಿನ್ನೆ ನೆನ್ನೆದೊಂದು ನೈಟು ಸಣ್ಣ ಕ್ಲಿಪ್ ಇದೆ, ನಾನು ಅದನ್ನು ಹಾಕ್ತೀನಿ, ನೋಡ್ಕೊಳ್ಳಿ. ಇದು ನಮ್ಮ ನೈಟ್ ಪರಿಸ್ಥಿತಿ. ಮಲ್ಲಿಗೆನೆ ಅದು ಗೊಬ್ಬರ ಹಾಕೊಂಡು ಮಲಗಿದೆ. ನಿಮಗೆ ಬೆಳಿಗ್ಗೆ ತೋರಿಸ್ತೀನಿ. ನಮ್ಮ ಅಡುಗೆ ಇಲ್ಲಿದೆ, ನಮ್ಮ ಬಟ್ಟೆ ಎಲ್ಲ ಇಲ್ಲೇ ಇದೆ. ಹೆಂಗಾಗಿದೆ ನಂದು ಹೆಲ್ಮೆಟ್ ನೋಡಿ ಇಲ್ಲಿ. ನಮ್ಮ ಸಿಚುವೇಶನ್ ಹೆಂಗಾಗಿದೆ ಅಂದರೆ, ಇದು ಯಾವ್ದು ಗುರು ಕೂದಲು, ಸಿಚುವೇಶನ್ ಹೆಂಗಾಗಿದೆ ಅಂದರೆ, ಇಲ್ಲಿದಲ್ಲ ಇವನು ನನ್ನ ಔಟ್ಲೆಟಲ್ಲಿ ಇರ್ಬೇಕಾರೆ ಇವನು ಹೇಳ್ದೆ ಚಿಕನ್ ತಗೊಳೋಣ ಅಂತ. ನಾನಿದ್ದೋನು ಮಚಾ ರೂಮಲ್ಲಿ ಜಾಗ ಇಲ್ಲ, ಹೆಂಗೆ ಅಡುಗೆ ಮಾಡೋದು ಅಂತ ಕೇಳಿದೆ. ಇವನಿದ್ದೋನು ಒಂದೇ ಒಂದು ಮಾತು ಹೇಳ್ದ, ಅಲ್ಲೆಲ್ಲೋ ಮಾರ್ಯ ಬೆಟ್ಟಕ್ಕೆ ಹೋಗಿ ಅಡುಗೆ ಮಾಡ್ಕೊಂಡು ತಿಂತೀಯ, ನಮ್ಮ ರೂಮ್ ಟೆರಸ್ ಮೇಲೆ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕಲ್ಲ ಅಂದ್ಬಿಟ್ಟ. ಮೆಟ್ಟ ಹೊಡೆದಂಗೆ ಆಗ್ಬಿಡ್ತು ನನಗೆ. ಸರಿ ಅಂತೇಳಿ ಎಲ್ಲ ಆಗಿ ಅಡುಗೆ ಅಡುಗೆ ಆಗಿ ಮಲಗಿದ್ದು. ಏನೋ ವೀಡಿಯೋ ಮಾಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಮಾಡಿದ್ದೀನಿ. ಬಟ್ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಪಾತ್ರೆ ರೂಮ್ ಒಳಗೆ ಓನ್ ಅಂದರೆ ಮೇಲೆ ಹೋಗೋಣ ಫಸ್ಟು. ಇದು ಗಾಯ್ಸ್ ನನ್ನ ಸ್ವರ್ಗ. ಇದು ಒಬ್ರದ್ದು ಬಟ್ಟೆ, ನನ್ನ ಹೆಲ್ಮೆಟ್ ಇಲ್ಲಿ ಇಟ್ಟೀನಿ, ನನ್ನ ಬಟ್ಟೆ, ಅಡುಗೆ ಮಾಡ್ಕೊಂಡಿರೋದು ನೈಟು. ಅಯ್ಯೋ ದೇವರು.
ಇದೆಲ್ಲ ನೋಡ್ಸಿದ್ರೆ ಇದೆಲ್ಲ ನೋಡ್ತಾರೆ ನಾನು ಕಾಡಲ್ಲಿದ್ದೀನ, ಬೆಂಗಳೂರು ಸಿಟಿ ಲೈಫ್ನ ಈ ಥರ ಬಾಳ್ತೀವ ಹಿಂಗನ್ನಿಸ್ತದೆ. ಗುಡ್ ನ್ಯೂಸ್ ಏನಂದರೆ ನಾಳೆ ಊರು. ತುಂಬ ಖುಷಿ ಇದೆ, ಆ ಖುಷಿನ ಎಂಜಾಯ್ ಮಾಡೋಣ, ನಿಮ್ಮ ಜೊತೆ ಎಂಜಾಯ್ ಮಾಡ್ತೀನಿ. ನೈಟು ಚಿಕನ್ ಮಾಡಿದ್ವು ಆಯಿತಾ, ಹೆಂಗೋ ಮಾಡಿದ್ವು, ಮಾಡಿ ತಿಂದಿದ್ವು. ಮೇಲ್ ಕುತ್ಕೊಂಡು ಊಟ ಮಾಡೋಣ ಅಂತ ನೋಡ್ತಾ ಇದೀನಿ, ಒಂದು ಸೆಕೆ ಹೊಡಿತಾ ಇದೆ, ನೆರಳಿಗೆ ಬಂದು ಕುತ್ಕೊಬಿಟ್ಟೆ ಆಗಿಲ್ಲ. ರೂಮಿಗೆ ಹೋಗೋಣಂದ್ರೆ ಅಲ್ಲಿ ಸ್ಮೆಲ್ಲು ಏನೋ ಒಂಥರ. ಗೈಸ್, ಇದು ನಮ್ಮ ರೂಮು, ಹರಿದು ಊರು ಬಾಗಲಾಗಿದೆ, ಎಲ್ಲ ಡೆಸ್ಟ್ರಾಯ್. ಇವಾಗ ನಾನು ಹೇಳ್ದಂಗೆ, ಮಾರ್ನಿಂಗ್ ಹೇಳ್ದಂಗೆ ನನ್ನ ಬಟ್ಟೆಗೆ ತೊಳೆಯೋಕ್ಕೆ ಅದೊಂದು ಫಸ್ಟ್ ಕೆಲಸ. ನೆಕ್ಸ್ಟು ಗಾಡಿಗೆ ಸ್ನಾನ ಮಾಡಿಸ್ಬೇಕು, ಎರಡು ಕೆಲಸ ಮುಗ್ಸೋಣ ಬೇಗ. ಸಣ್ಣ ವಯಸ್ಸಿಂದನೂ ಈ ತಾಮ್ರ ಎಲ್ಲ ಬಿಚ್ಚೋದು, ಸಣ್ಣ ಪುಟ್ಟ ಎಲೆಕ್ಟ್ರಾನಿಕ್ ಐಟಮ್ಸ್ ತುಂಬ ಇಷ್ಟ. ಅದೇ ಥರ ಅಂದ್ಕೊಂಡು ನಮ್ಮ ಹುಡುಗನ ರಾಹುಲ್ ರೂಮಲ್ಲಿ ಎರಡು ಫ್ಯಾನಿಂದ ಬಿದ್ದಿದ್ದು ಪಾಪ, ಎರಡು ತಗೊಬಂದು ಇಟ್ಟಿದ್ದೆ. ಇದೇನು ಕಾಣ್ತಿದೆ ಇದ್ರ ಸೈಡ್ ಸೈಡಿಂದೆಲ್ಲ ಈ ಥರದ ಪೀಸ್ಗಳನ್ನೆಲ್ಲ ತೆಗಿದೆ. ಬಟ್ ಇದನ್ನ ಮಾತ್ರ ಒಳಗಡೆ ಇರೋ ತಾಮ್ರ ತೆಗಿಯೋಕೆ ಮಾತ್ರ ಹೆವಿ ಕಷ್ಟ ಆಯಿತು. ನೋಡೋಣ, ಇದೊಂದು ಹಂಗೆ ಮಾರ್ತೀನಿ, ಮಾರಿದ್ರೆ ನನ್ನ ಗಾಡಿಗೆ ಪೆಟ್ರೋಲ್ ದುಡ್ಡು, ಒಂದು ಸೋಪು ಬಟ್ಟೆ ತೊಳೆಯೋಕ್ಕೆ. ಸಣ್ಣ ವಯಸ್ಸಲ್ಲಿ ಅವಾಗೆಲ್ಲ ತಾಮ್ರನೆಲ್ಲ ಹೆವಿ ಗುಡ್ಡೆ ಆಗ್ತಿದ್ದೆ, ಯಾವುದು ಮಾರ್ತಾ ಇರಲಿಲ್ಲ. ಆದರೆ ಇವಾಗ ಪರಿಸ್ಥಿತಿ ಅದನ್ನ ಮಾರಲೇಬೇಕು. ಅದೊಂದು ಚೆಕ್ ಮಾಡೋಣ, ಎಲ್ಲಿ ತಗೊಂತಾರೆ ಗುಜ್ರಿ. ಒಂದು ಗುಜ್ರಿ ಗೊತ್ತು, ಆದರೆ ಗೊತ್ತಿಲ್ಲ. ಈಗ ಇಷ್ಟು ಬಟ್ಟೆ ಇದೆ ನಂಗೆ ತೊಳೆಯೋಕ್ಕೆ, ನನ್ನ ಬ್ಯಾಗು, ನನ್ನ ಟವಲ್ಸು, ನನ್ನ ಬಟ್ಟೆ ಎಲ್ಲ ವಾಶ್ ಮಾಡಬೇಕು. ವಾಶ್ ಅಂದರೆ ಫುಲ್ ವಾಶ್ ಮಾಡಲ್ಲ, ಜಿರಳೆ ಒಂದು ಒಂದು ನನ್ನ ಕೈಗೆ ಸಿಗ್ಬಾರ್ದು. ಮನೆಗೆ ಹೋಗ್ಬೇಕಾದ್ರೆ ಸಫಿಷಿಯೆಂಟಾಗಿ ಇರ್ಬೇಕು ನಾನು. ಅಲ್ಲಿ ಹೋಗ್ಬಿಟ್ಟು ಮತ್ತೆ ಅದನ್ನು ಇದು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಎಲ್ಲ ವಾಶ್ ಮಾಡಿ ಒಣಗಿಸಿ ನೆಕ್ಸ್ಟು ಪ್ಯಾಕ್ ಮಾಡಿ ಇವತ್ತು ಬಿಟ್ಬಿಡ್ಬೇಕು. ಯಾಕೆಂದರೆ ನಾಳೆ ಹೊರಡೋದು, ನಾಳೆ ವೇಟು ಚಿಕ್ಕಮಗಳೂರು. ನೀವು ವ್ಲಾಗ್ ನೋಡೋದು ಒಂದಿನ ಲೇಟು, ಬಟ್ ಓಕೆ, ಬೇಗ ಕೆಲಸ ಮುಗಿಸೋಣರಿ. ಗೈಸ್ ಆಯಿತು ಬಟ್ಟೆ ವಾಶು, ಇವಾಗ ಗಾಡಿ ವಾಶ್ ಮಾಡೋಣ. ಈಗ ಫಸ್ಟು ರಾಕಿ ಸೈಡಿ ಹಾಕೊಂಡು ಎಲ್ಲ ತಂದಿದ್ದೀನಿ. ಈಗ ಒಂದೆರಡು ಶಾಂಪು ತನ್ಬೇಕು. ಇದ್ಯಾವುದಪ್ಪ ಇಲ್ಲ ಹಾಕವ್ರೆ.
A few moments later.
ಹಾಕೇನೋ wash ಆಯ್ತು, ಬಟ್ ಸೈಲೆನ್ಸರ್ ನೀರು ಹಾಕ್ಬಿಟ್ಟಿದ್ದೆ ನೋಡಿ, ಆರಿಸ್ತೀನಿ ಈಗ. ನಾನು ತಪ್ಪು ಮಾಡಿದೆ, ನೀರು ಹಾಕ್ಬಾರಿತ್ತು.
ಇದ್ರ ಒಳಗ್ ನೀರ್ ಹಾಕ್ಬಾರ್ದಿತ್ತು, ಸರಿ ಕುಡಿತು ನೀರು ಮಾತ್ರ. ಸೊ ಒಂದ್ ರೌಂಡ್ ಹೊರಗೆ ರೌಂಡ್ ಹಾಕಬಾರ್ದು ನೀರಿಗೆ ಸರಿ ಆಗುತ್ತೆ. ನೋಡಿ ನೀರು ಇಲ್ಲಿ ಹೊಡೆದಿದ್ದು.
ಎಸ್, ರಾಕಿ ನಿಲ್ಲಾಕಬಿಟ್ಟು ಇನ್ನೊಂದು ರೌಂಡು. ಅದೇನು ಕಡಿಮೆ ನೀರಿತ್ತ ಒಳಗೋಗ್ಲಿ, ಸೌಂಡೇ ಚೇಂಜ್ ಆಗ್ಬಿಡ್ತು. ಒಂದು ತರ್ಟಿ ಕಿಲೋಮೀಟರ್ ರನ್ ಆಗಬೇಕು ಅನ್ಸುತ್ತೆ ಆ ಸೌಂಡ್ ಫುಲ್ ಕ್ಲಿಯರ್ ಆಗಲಿಕ್ಕೆ. ನೋಡೋಣ, ನಾಳೆ ಓಡಿಸ್ತೀನಿ, ಲಾಭ ಫುಲ್ ಕ್ಲಿಯರ್ ಆಗುತ್ತೆ. ಗೈಸ್, ರಾಕಿ ವಾಶ್ ಆಗಿ ಒಂದು ರೌಂಡು ಬೀಟ್ ಹಾಕೊಂಡು ಬಂದು ನಿಂತಿದೆ. ನಾಳೆ ಮಧ್ಯಾಹ್ನ ವ್ಲಾಗು ಚೆನ್ನಾಗಿರುತ್ತೆ. ಯಾಕೇಳಿ ಒಂದು ಟೂ ಓ ಕ್ಲಾಕ್ ತ್ರೀ ಓ ಕ್ಲಾಕಿಗೆಲ್ಲ ಇಲ್ಲಿಂದ ಬಿಡ್ತೀನಿ. ನೆಲಮಂಗ್ಲ ಒಂದು ಬಿಟ್ಟು ಬಿಟ್ಟರೆ ಮಾತ್ರ ನನ್ನ ರಾಕಿಗೆ ನೆಕ್ಸ್ಟು ಲೆವೆಲ್ ಫ್ರೀಡಮ್ ಅಂದ್ಕೊಳ್ಳಿ. ಚಿಕ್ಕಮಗಳೂರು ತನಕ ಫುಲ್ಲು ಸ್ಟ್ರೆಚ್ಚು ಆರಾಮಾಗಿ ಏಯ್ಟಿ ನೈಂಟಿ ಹಂಡ್ರೆಡ್ ರೀಚ್ ಮಾಡ್ಕೊಂಡು ಇಂಜಿನ್ ಸೆಟ್ ಮಾಡ್ಕೊಂಡು ಹೋಗೋಣ ರಾಕಿ ಜೊತೆ. ಏನಂತೀರಾ ಗೈಸ್? ರಾಕಿ ಆಫ್. ಹ್ಞೂ ಇಂಜಿನ್ ಎಷ್ಟು ಹೀಟ್ ಆಯಿತು? ಈ ಹೆಡ್ಡಲ್ಲಿ ಕೂತಿರೋ ನೀರು ಹೀಟ್ ಆಗ್ತಿದ್ದಂಗೆ ಇಲ್ಲಿ ಕೂತಿರೋ ನೀರೆಲ್ಲ ಹೋಗುತ್ತೆ ಒಂದು, ಮತ್ತು ಇನ್ನೊಂದು ಸೈಡ್ ಸೈಡಲ್ಲೆಲ್ಲ ನೀರು ಕೂತಿರುತ್ತಲ್ಲ ಅದೆಲ್ಲ ವೈಬ್ರೇಷನ್ಗೆ ಹೋಗ್ಬಿಡುತ್ತೆ. ಸೊ ಈ ಮೆಥಡಿಗೆ ತಗೊಂಡೋಗಿ ಬಂದಿದ್ದೆ ರಾಕಿ. ಇವಾಗ ಒಳ್ಳೆ ಮೈಲೇಜ್ ಅಂದ್ಕೊಳ್ಳಿ <laughs> ಅದು ಮಚ್ಚ. ಇವಾಗ ನಾವು ಇದನ್ನು ಮುಚ್ಚೋದು ಬೇಡ, ನಂದೇನು ನಾನು ನಾನು ಹಾಸ್ಕೊತೀನಿ, ನಾನು ಹೊಚ್ಕೊಂಡು ಮಲ್ಕೊಂತಿದ್ದೆ ಅದನ್ನೇ ಮುಚ್ಚಿಬಿಡ್ತೀನಿ. ನಾಳೆ ಒಂದಿನಕ್ಕೋಸ್ಕರ ಇದು ಧೂಳಾಗ್ಬಿಟ್ರೆ ತೊಳೆದಿದ್ದು ತೊಳೆದಲೇ ಇರೋ ಥರ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಡೆಡ್ ವೇಸ್ಟ್ ಆಗ್ಬಿಡುತ್ತೆ. ರಾಕಿ ರಾಕಿ ಬಾಯ್ ರಾಕಿ. ಇವಾಗ ಟಾಪಿಗೆ ಹೋಗೋಣ. ಟಾಪಿಗೆ ಹೋಗಿ ಒಂದು ಬೆಡ್ಶೀಟ್ ತಂದು ಮುಚ್ಚಿಬಿಟ್ರೆ ಮುಗೀತು. ಅಪ್ಪ ನನ್ನ ಕೈಗೇನೋ ಹೊಡ್ತಾ ಹೊಡೆದಿದೆ ನೋಡಿ, ಇಲ್ಲಿ ಬ್ಲೆಡ್ಡು ಗಾಡಿ ತೊಳಿಬೇಕಾಗಿರೋದು ಗೊತ್ತಾಯ್ತು. ಅದು ಯಾವುದೋ ಒಂದು ಸಂಧಿ ಮೂಲೆಯಲ್ಲಿ ಕೈ ಹಾಕಕ್ಕೆ ಹೋದೆ. ಓಹೋ, ಸ್ಟಿಪಿಕ್ ಅವ್ರು ಅಡುಗೆ ಮಾಡ್ತೀರಾ? ನಮ್ಮ ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ, ಅಯ್ಯೋ ಎಲ್ಲ ಬಿದ್ದೋಯ್ದೆ ಹೋಗ್ರು. ಸೊ ಹಿಂಸೆ ತೊಳೆದ್ಬಿಟ್ಟು ಹಿಂಗೆ ಹಾಕಿ ಬಿದ್ದೋಗ್ಬಿಟ್ರೆ. ಹ್ಞೂ ಇವೆಲ್ಲ ಹಿಂಗೆ ಇದಾವೆ. ನಾನು ಗಾಡಿಗೆ ಎಲ್ಲಾರು ಒಂದು ಮುಚ್ತೀನಿ. ಏನು ಅಡುಗೆ ಮಾಡ್ತವ್ರೆ ಕೇಳೋಣ, ನೋಡೋಣ. ಅದು ಗೊತ್ತಿಲ್ಲ ಗೈಸ್, ಏನು ಗೊತ್ತಾ, ಈ ರೋಡಲ್ಲಿ ಒಂದು ಇನ್ಬಿಲ್ಟ್ ಹಾಕೊಂಡು ಒಂದು ಆರ್ ಎಕ್ಸ್ ಹೋಗ್ತಾ ಇತ್ತು, ಸೌಂಡು ತಾರ ಮಾರ ಇತ್ತು ಅಂದ್ಕೊಳ್ಳಿ. ಇವಾಗ ನೋಡಿದೆ ಹೋಯ್ತು ಒನ್ ತ್ರೀ ಫೈವ್. ಲೈಫಲ್ಲಿ ಒಂದ್ಸೇನಾದ್ರು ಇನ್ಬಿಲ್ಟ್ ಹಾಕ್ಸ್ಬೇಕು, ಎಂಥ ಸೌಂಡು ಅಂತೀರಾ ಇನ್ಬಿಲ್ಟು ಮಾಡ್ಸೋಣ.
Six and a half hours later.
Guys, fuel up ಆಯಿತು. Four hundred fuel, two hundred M L oil ಬಿದ್ದಿದೆ. ಇನ್ನೇನಿರು ನಾಳೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.